Lakshminivasa serial ಜಾಹ್ನವಿಯ ಎಲ್ಲಾ ಅಸೆ ಈಡೇರಿಸುತ್ತಿರುವ ಜಯಂತ್ ವಿಶ್ವನ ಎಂಟ್ರಿ ಹಿನ್ನೆಲೆಯಲ್ಲಿ lakshminivasa ಧಾರಾವಾಹಿಯಲ್ಲಿ ಲವ್ ಬರ್ಡ್ಸ್ ಸಂತಸ ಮುಗಿಲು ಬಿಟ್ಟಿದೆ. ಮನೆಯಲ್ಲಿ ಜಾಹ್ನವಿ ಹುಟ್ಟುಹಬ್ಬಕ್ಕೆ ತಯಾರಿ ನಡೆದಿದೆ. ಜಾಹ್ನವಿ ಕೇಕ್ ತಂದು ಖುಷಿ ಪಡಿಸುವುದಕ್ಕೆ ತಂದೆ ಮಧ್ಯಾಹ್ನವೇ ರಜೆ ಹಾಕಿ ಮನೆಗೆ ಬಂದರೆ ಅದಾಗಲೇ ಬಿಗ್ ಸರ್ಪ್ರೈಸ್ ಕೊಡೋದಕ್ಕೆ ಅಳಿಯ ಜಾಹ್ನವಿಯನ್ನು ಕರೆದುಕೊಂಡು ಹೋಗಿದ್ದಾನೆ. ಜಾಹ್ನವಿಗೆ ಮದುವೆಯಾಗಬೇಕೆಂಬ ಹುಡುಗನ ಬಗ್ಗೆ ಅಪಾರವಾದ ಕನಸಿತ್ತು. ಆ ಕನಸಿನಂತೆ ದೊಡ್ಡ ದೊಡ್ಡ ಆಸೆಗಳಿದ್ದವು. ಅದೆಲ್ಲವೂ ಅರಿತು ಈಗ ಜಯಂತ್ ಈಡೇರಿಸುವುದಕ್ಕೆ ಶುರು ಮಾಡಿದ್ದಾನೆ. ಒಂಥರ ಅರೇಂಜ್ ಮ್ಯಾರೇಜ್. ಮದುವೆ ಬಗ್ಗೆ ಬೇಸರ ಮಾಡಿಕೊಂಡಿದ್ದ ಜಾಹ್ನವಿ ಮನಸ್ಸಿನಲ್ಲಿ ಪ್ರೀತಿ ಚಿಗುರುವ ಎಲ್ಲ ಸಾಧ್ಯತೆಗಳು ಕಾಣಿಸುತ್ತಿದೆ. ಜಾನು ಆಸೆಗಳು ಈಡೇರುತ್ತಿವೆ. ಜಾಹ್ನವಿ ತನ್ನ ಹುಟ್ಟುಹಬ್ಬಕ್ಕೆಂದು ದೊಡ್ಡ ಮಟ್ಟದ ಕನಸನ್ನೇ ಹೇಳಿದಳು. ಜಯಂತ್ ಮನೆಗೆ ಬಂದಿರುವುದನ್ನು ಗಮನಿಸದಂತೆ ಸಮುದ್ರದ ನಡುವೆ ಹುಟ್ಟುಹಬ್ಬ ಆಚರಿಸಿಕೊಂಡರೆ ಹೇಗೆ ಎಂದೆಲ್ಲ ಹೇಳಿದಳು. ಅಷ್ಟೂ ಆಸೆಯನ್ನು ಜಯಂತ್ ಕುಳಿತಲ್ಲಿಯೇ ರೆಡಿ ಮಾಡಿದ್ದ. ಜಾಹ್ನವಿಯನ್ನು ಕಣ್ಣು ಕಟ್ಟಿ ಕರೆದುಕೊಂಡು ಹೋಗಿದ್ದು ಮೊದಲಿಗೆ ಪ್ರೈವೇಟ್ ಜೆಟ್ನಲ್ಲಿ, ಬಳಿಕ ಸಮುದ್ರದ ನಡುವೆ ಹೋಗಿ ಕೇಕ್ ಕಟ್ ಮಾಡಿಸಿದ್ದಾನೆ. ಇಡೀ ದಿನ ಜಾಹ್ನವಿ ಖುಷಿಯಾಗುವಂತೆ ನೋಡಿಕೊಂಡಿದ್ದಾನೆ. ಜಾಹ್ನವಿ ಆಕಾಶದಲ್ಲಿ ತೇಲಾಡಿದ್ದಾಳೆ. ತನ್ನ ಕನಸಿನ ಹುಡುಗ ಇವನೇ ಎಂದು ಮಾರು ಹೋಗಿದ್ದಾಳೆ ಮಳೆಯಲ್ಲಿ ಐಸ್ ಕ್ರೀಮ್ ಜೊತೆಯಲ್ಲಿ. ಜಾಹ್ನವಿ ಹುಟ್ಟುಹಬ್ಬಕ್ಕೆಂದು ಕೊಟ್ಟ ಉಡುಗೊರೆಯಲ್ಲಿ ಯಾವುದೂ ಬಾಕಿ ಉಳಿದಂತೆ ಕಂಡಿಲ್ಲ. ಮಳೆ ಜೊತೆಗೆ ಐಸ್ ಕ್ರೀಮ್ ತಿನ್ನುವ ವಿಚಾರವನ್ನೂ ಅಷ್ಟೇ. ಪಾರ್ಕ್ ಒಳಗೆ ಕರೆದುಕೊಂಡು ಜಯಂತ್ ಸಖತ್ತಾಗಿರುವ ಐಸ್ ಕ್ರೀಮ್ ಪಾರ್ಲರ್ ಮುಂದೆ ನಿಲ್ಲಿಸಿದ್ದಾನೆ. ಆ ಸಮಯದಲ್ಲಿ ಮಳೆ ಬಂದರೆ ಹೇಗಿರುತ್ತೆ ಅಲ್ವಾ ಎಂದಾಗ ಅದನ್ನು ಭರಿಸಿದ್ದಾನೆ. ಜಾಹ್ನವಿ ಸಂತಸದಿಂದ ಕುಣಿಯಲು ಬಿಟ್ಟಿದ್ದಾಳೆ. ಐಸ್ ಕ್ರೀಮ್ ತಂದು ತಾನು ಜೊತೆಗೂ ಕುಣಿದಿದ್ದಾಳೆ. ಸೋಲುತ್ತಿರುವ ಜಾಹ್ನವಿ. ಜಾಹ್ನವಿ ಹುಡುಗ ಹೇಗಿರಬೇಕು ಎಂದುಕೊಂಡಿದ್ದಳೋ ಆ ಎಲ್ಲ ಗುಣ ಜಯಂತ್ಗೆ ಕಾಣಿಸುತ್ತಿದೆ. ಹೀಗಿರುವಾಗ ಜಾಹ್ನವಿ ಲವ್ನಲ್ಲಿ ಬೀಳದೇ ಇರುವುದು ಸಾಧ್ಯವಾ? ಖಂಡಿತ ಇಲ್ಲ. ಅದಾಗಲೇ ಸಮುದ್ರದ ಅಲೆಯ ನಡುವೆ ಜಾಹ್ನವಿಯ ಮನಸ್ಸು ಜಯಂತ್ ಕಡೆಗೆ ವಾಲಿದೆ. ಅದಕ್ಕೆ ಅಲ್ಲದೆ ಜಯಂತ್ ಕೈ ಜೊತೆಗೆ ತನ್ನ ಕೈಯನ್ನು ಸೇರಿಸಿದ್ದು ಈಗ ಐಸ್ ಕ್ರೀಮ್ ಆಸೆಯನ್ನು ಈಡೇರಿಸಿದ. ಕೃತಕವಾಗಿ ಮಳೆ ಬರಿಸಿದ್ದ ಜಯಂತ್ಗೆ ಸೋಲದೇ ಇರುತ್ತಾಳಾ ಜಾಹ್ನವಿ? ವಿಶ್ವನ ಕಥೆ ಮುಗಿಯಿತೇ? ವಿಶ್ವ ಮೊದಲೇ ಪ್ರೀತಿ ಹೇಳಿಕೊಂಡಿದ್ದರೆ ಏನಾದರೊಂದು ಆಗುತ್ತಿತ್ತೋ ಏನೋ? ಜಾಹ್ನವಿ ಈ ಬಗ್ಗೆ ಯೋಚನೆ ಮಾಡುತ್ತಿರುತ್ತಾಳೆ ಏನೋ. ಆದರೆ ವಿಶ್ವ ಮನದ ಪ್ರೀತಿಯನ್ನು ಹೇಳಿಕೊಳ್ಳುವುದಕ್ಕೆ ಹಿಂದೇಟು ಹಾಕಿದ್ದ. ಹೇಳುವ ಸಮಯ ಬರುವಷ್ಟರಲ್ಲಿ ಕಾಲ ಮಿಂಚಿ ಹೋಗಿತ್ತು. ಅದಾಗಲೇ ಜಯಂತ್ ಹೆಣ್ಣು ಕೇಳಿಯಾಗಿತ್ತು. ಹುಚ್ಚನಂತೆ ಪ್ರೀತಿ ಮಾಡುತ್ತಿರುವ ವಿಶ್ವ ಜಾಹ್ನವಿಯಿಂದ ಸಂಪೂರ್ಣ ದೂರವಾಗ್ತಾನಾ? ಜಯಂತ್ ವಿಲನ್ ಆಗಬಹುದಾ? ವಿಶ್ವ ಹಾಗೂ ಜಾಹ್ನವಿ ಮತ್ತೆ ಒಂದಾಗಬಹುದು ಎಂದೇ ಅಂದಾಜಿಸಲಾಗಿತ್ತು. ಆದರೆ ಈಗ ಜಾಹ್ನವಿ ಸಂಪೂರ್ಣವಾಗಿ ಜಯಂತ್ ಮೇಲೆ ಲವ್ ಆಗುವ ಸಾಧ್ಯತೆ ಹೆಚ್ಚಿದೆ. Thanks for watching video.